Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅವರು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಯಾರ್ಯಾರಿಗೆ ಸಾಕ್ಷಿಗಳಾಗಿ ಜೀವಿಸಬೇಕೋ ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಪುರುಷರೇ ಎಚ್ಚರ ವ್ಯಭಿಚಾರದ ಬಗ್ಗೆ ಭಾಗ ಒಂದು. ಪುರುಷರೇ ಎಚ್ಚರ ವ್ಯಭಿಚಾರದ ಬಗ್ಗೆ ಭಾಗ ಒಂದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ನನ್ನ ಸಹೋದರ, ಅದು ಪುರುಷರಿಗಿರುವಂಥದ್ದು. ನನ್ನ ಸಹೋದರರೇ, ಇದನ್ನು ಹತ್ತು ಆಜ್ಞೆಗಳಲ್ಲಿ ಕೂಡ ಹಿಂದೆ ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ವ್ಯಭಿಚಾರ ಮಾಡಬಾರದೆಂಬ ಸಂದೇಶವನ್ನ ಸಂಪೂರ್ಣವಾಗಿ ದೇವರ ನಾಮದಲ್ಲಿ ತಿಳಿಸಿ ಆಗಿದೆ. ಮತ್ತೊಂದು ಸಲ ಇದನ್ನ ಎಚ್ಚರಗೊಳಿಸಬೇಕಾಗಿದೆ. ಯೂದನ ಪತ್ರಿಕೆಯಲ್ಲಿ ಯೂದನು ಹೇಳಿದ ಹಾಗೆ ಆಗಾಗ ನಿಮ್ಮನ್ನು ಎಚ್ಚರಿಸಬೇಕೆಂಬುದಾಗಿ. ಹಾಗೆ ಇದು ಕೆಲವೊಂದು ಸಹೋದರರಿಂದ ಕೂಡ ಒಂದು ಸೂಚನೆ ಬಂತು ನನಗೆ, ಮತ್ತೊಂದು ಸಲ ಇದರ ಬಗ್ಗೆ ಎಚ್ಚರಿಸಬೇಕು ಎಂಬುದಾಗಿ. ಯಾಕೆಂದ್ರೆ ಅನೇಕ ಇವತ್ತು ಯೌವನಸ್ಥ ಹುಡುಗರು ಹುಡುಗಿಯರು ಹಾಗೂ ಮದುವೆಯಾದಂಥ ಪುರುಷರು ಸ್ತ್ರೀಯರು ಕೂಡ ಇವತ್ತು ಏನಾಗಿದ್ದಾರೆ, ಇದೇ ವಿಷಯದಲ್ಲಿ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸುವವರಾಗಿದ್ದಾರೆ. ಆದ್ದರಿಂದ ಮತ್ತೊಂದು ಸಲ ಇದನ್ನ ಎಚ್ಚರಿಸಬೇಕೆಂಬುದಾಗಿ ನನಗೆ ಇದರೊಂದು ಸಂದೇಶವನ್ನು ಕೊಡಬೇಕೆಂದು ಅನೇಕರು ಸೂಚನೆ ಕೊಟ್ಟಿದ್ದರಿಂದ ಮತ್ತೊಂದು ಸಲ ದೇವರ ನಾಮದಲ್ಲಿ ಇದನ್ನ ತಿಳಿಸುವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ವಚನದ ಕಡೆಗೆ ಹೋಗೋಣ. ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯ ಹದಿನಾಲ್ಕನೇ ವಚನ. ಇದು ಇವತ್ತಿನ ಸಂದೇಶ ಪುರುಷರಿಗೆ ಇರುವಂಥದ್ದು. ವ್ಯಭಿಚಾರ ಮಾಡಬಾರದು. ವ್ಯಭಿಚಾರ ಅಂದ್ರೆ ಅನೈತಿಕ ಸಂಪರ್ಕ. ಮದುವೆ ಆಗೋದಕ್ಕಿಂತ ಮೊದಲೇ ಆಗಲಿ ಅಥವಾ ಮದುವೆ ಆದ ಮೇಲೆ ಆಗಲಿ ಇವತ್ತು ಅನೇಕ ಎಲ್ಲ ವ್ಯಭಿಚಾರದಲ್ಲಿ ಮುಳುಗಿ ಹೋಗಿ ನಾನಾ ಥರದ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸೋದನ್ನ ನಾವು ಕಾಣ್ತಾ ಇದ್ದೇವೆ. ಹಾಗೆ ಇಸ್ರೇಲರಿಗೆ ಕೂಡ ದೇವರು ತಿಳಿಸಿದಂಥದ್ದು ಹತ್ತು ದಶಾಜ್ಞೆಗಳಲ್ಲಿ ವ್ಯಭಿಚಾರ ಮಾಡಬಾರದು. ಹಾಗೆ ಅದರಲ್ಲಿ ಕೂಡ ನೋಡುವಾಗ ವ್ಯಭಿಚಾರದಿಂದಾಗಿ ಒಂದೇ ದಿವಸ ಇಪ್ಪತ್ತ ನಾಲ್ಕು ಸಾವಿರ ಜನರು ಸತ್ತು ಹೋದರೆಂಬುದಾಗಿ ಕೂಡ ನಾವು ಹಿಂದಿನ ಸಂದೇಶದಲ್ಲಿ ಇದನ್ನ ನಾವು ತಿಳಿದುಕೊಂಡಿದ್ದೇವೆ. ನಮ್ಮ ರಕ್ಷಣೆಗೆ ಪಾಪದ ಅಡ್ಡಿ ಎಂಬ ಒಂದು ಸಂದೇಶದಲ್ಲಿಯೂ ಹತ್ತು ದಶಾಜ್ಞೆಗಳಲ್ಲಿಯೂ. ಹಾಗೆ ಇವತ್ತು ವ್ಯಭಿಚಾರದಿಂದಾಗಿ ಅನೇಕರು ಇವತ್ತು ಏನಾಗ್ತಾ ಇದ್ದಾರೆ, ಇವತ್ತು ಹಾದಿ ತಪ್ತಾ ಇದ್ದಾರೆ, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸ್ತಾ ಇದ್ದಾರೆ.
ಹಾಗೆ ವಿಮೋಚನಕಾಂಡ ಇಪ್ಪತ್ತು ಹದಿನಾಲ್ಕರಲ್ಲಿ ಹೇಳುವ ಪ್ರಕಾರ ವ್ಯಭಿಚಾರ ಮಾಡಬಾರದು, ಅನೈತಿಕ ಸಂಪರ್ಕ ಇರಬಾರದು. ಏನೇ ಇದ್ದರೂ ಮದುವೆಯಾದ ಮೇಲೆ ಅವರವರ ಸಂಪರ್ಕವೇ ಇರಬೇಕು ಹೊರತು ಅನಾಚಾರದಾಗಿ ಇರಬಾರದು. ಅದರಿಂದ ಬಹಳ ಕಷ್ಟ, ಸಂಕಟ, ದುಃಖಗಳು ಬರುತ್ತವೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ಮುಂದಿನ ವಚನಗಳಿಗೆ ಹೋಗೋಣ. ಈಗ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ಆದಿಕಾಂಡ ಆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಲ್ಲಿ ಆ ಎರಡು ಸಮುವೇಲ ಹನ್ನೊಂದು ಒಂದರಿಂದ ಇಪ್ಪತ್ತ ಏಳರವರೆಗೆ ನೋಡುವಾಗ ದಾವೀದನ ನೀಚ ಕೃತ್ಯಗಳನ್ನು ನಾವು ಕಾಣ್ತಾ ಇದ್ದೇವೆ. ಎರಡು ಸಮುವೇಲ ಹನ್ನೊಂದನೇ ಅಧ್ಯಾಯ ಒಂದರಿಂದ ಇಪ್ಪತ್ತ ಏಳರವರೆಗೆ ದಾವೀದನಿಗೆ ಪತ್ನಿಯರು ಇದ್ರೂ ಕೂಡ ಒಂದು ಇತರ ಒಂದು ಒಬ್ಬನ ಹೆಂಡತಿ ಅಂದರೆ ಬೆತ್ಸಬೆ ಒಂದು ಕನ್ನಿಕೆಯ ಮೇಲೆ ಇವನು ಕಣ್ಣು ಇವನಿಗೆ ಆಸೆ ಬಿದ್ದು ಸೈನಿಕರನ್ನ ಕಳಿಸಿ ಅವರನ್ನ ಕರೆಸಿಕೊಳ್ಳವನು ಅವಳೊಂದಿಗೆ ವ್ಯಭಿಚಾರ ಮಾಡಿದವನಾಗಿರುತ್ತಾನೆ. ಹಾಗೆ ಅದೇ ಒಂದು ಎರಡು ಸಮುವೇಲ ಹನ್ನೆರಡು ಹನ್ನೆರಡನೇ ಅಧ್ಯಾಯ ಹದಿಮೂರರಿಂದ ಹದಿನೆಂಟರವರೆಗೆ ನೋಡುವಾಗ ಅಲ್ಲಿ ಅವಳು ಗರ್ಭಧರಿಸಿ ಒಂದು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಕಡೆಗೆ ಆ ಮಗು ಅಸ್ವಸ್ಥನಾಗ್ತದೆ. ಅದಕ್ಕಾಗಿ ದಾವೀದನು ಏಳು ದಿವಸ ಉಪವಾಸವನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆದರೆ ದೇವರು ಆ ಪ್ರಾರ್ಥನೆಗೆ ಉತ್ತರ ಕೊಡದೆ ಕಡೆಗೆ ಮಗು ಏನಾಗ್ತದೆ, ಮರಣ ಹೊಂದುತ್ತದೆ ಎಂಬುದಾಗಿ. ಹಾಗೆ ಇದರ ಅರ್ಥ ಏನಪ್ಪ ಅಂದ್ರೆ, ಇದು ಬೇರೆಯವರಲ್ಲಿ ಅಲ್ಲ. ಇವತ್ತು ಅನೇಕರು ವ್ಯಭಿಚಾರದಿಂದ ಹುಟ್ಟಿದ ಮಕ್ಕಳು ಚೆನ್ನಾಗಿದ್ದಾರೆ. ಆದರೆ ದೇವರಿಂದ ಆಯ್ಕೆಗೊಂಡವರು, ದೇವರು ಯಾರನ್ನ ಆರಿಸಿಕೊಳ್ತಾರೋ ಅವರಿಗೆ ಮಾತ್ರವಾಗಿದೆ ಈ ಆಜ್ಞೆಗಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಬೇರೆ ಪರಸ್ತ್ರೀಯರೊಂದಿಗೆ ದಾವೀದನ ಒಂದು ಆಸೆ ಇಟ್ಟು ಅವರನ್ನ ಕರೆ ಕಳಿಸಿ ಕಳ ಅವಳೊಂದಿಗೆ ವ್ಯಭಿಚಾರವನ್ನ ಮಾಡಿ ಗರ್ಭಧರಿಸಿ ಆ ಮಗು ಹುಟ್ಟಿದ್ದು ಗಂಡು ಮಗು. ಕಡೆಗೆ ಆ ಮಗು ಆರೋಗ್ಯ ಸರಿಯಿಲ್ಲದೆ ಏಳು ದಿವಸ ಉಪವಾಸ ಪ್ರಾರ್ಥನೆ ಮಾಡಿದಾಗ ಆದರೂ ಆ ಮಗು ಬದುಕಲಿಲ್ಲ, ಸತ್ತು ಹೋಯಿತು ಎಂಬುದಾಗಿ. ಹಾಗೆ ಇವತ್ತು ಅನೇಕ ವ್ಯಭಿಚಾರದಿಂದಾಗಿ ಕೂಡ ಏನಾಗ್ತದೆ, ಇಂಥ ಒಂದು ಶಿಕ್ಷೆಯು ಕೂಡ ಬರಬಹುದು ದೇವರಿಂದ ಆಯ್ಕೆಗೊಂಡವರಿಗೆ, ದೇವರು ಆರಿಸಿಕೊಂಡವರಿಗೆ. ಆದ್ರಿಂದ ಇದರ ಬಗ್ಗೆ ಬಹಳ ಎಚ್ಚರವಿರಬೇಕು. ಅದು ಕೂಡ ಒಂದು ಮಹಾಶಾಪ, ಮಹಾಪಾಪವಾಗಿದೆ, ಅದೇ ಹಿಂಬಾಲಿಸಿಕೊಂಡು ಬರುತ್ತದೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಆ ಒಂದರಸು ಹನ್ನೊಂದನೇ ಅಧ್ಯಾಯ ಒಂದರಿಂದ ನಲವತ್ತ ಮೂರರವರೆಗೆ ನೋಡುವಾಗ ಅಲ್ಲಿ ಜ್ಞಾನಿ ಸೊಲೊಮೋನ ದಾವೀದನ ಮಗನನ್ನ ನಾವು ಅಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಆ ಮನುಷ್ಯನು ಕೂಡ ಏನ್ ಮಾಡದ, ದೇವರಿಂದ ಬಹಳ ಆಶೀರ್ವಾದ ಹೊಂದಿದಂತ ಒಂದು ಮನುಷ್ಯ. ದೇವರೇ ಹೇಳಿದ್ರು, ಇವನ್ ಇವನಂತ ಜ್ಞಾನವಂತ ಯಾರು ಹುಟ್ಟಲಿಲ್ಲ, ಇನ್ನು ಹುಟ್ಟುವುದೂ ಇಲ್ಲ, ನಿನಗೆ ಏನು ಬೇಕಾದರೂ ಜ್ಞಾನವನ್ನ ಬೇಡಿಕೋ ಎಂಬುದಾಗಿ ಕೇಳಿದಾಗ ಜ್ಞಾನ ಸೊಲೊಮೋನನು ನನಗೆ ಇಸ್ರಾಯೇಲರನ್ನು ನಡೆಸಿಕೊಂಡು ಹೋಗಲಿಕ್ಕೆ ಬೇಕಾದಂಥ ಜ್ಞಾನವನ್ನು ಕೊಡಿ ಎಂಬುದಾಗಿ ಕೇಳುವಾಗ ದೇವರ ಜ್ಞಾನವನ್ನು ಕೊಟ್ಟರು. ಆಮೇಲೆ ಅದೇ ಸೊಲೊಮೋನನು ಅನ್ಯ ಸ್ತ್ರೀಯರ ಅಂದರೆ ವಿಗ್ರಹಾರಾಧಕರ ಸಂಪರ್ಕದಿಂದ ಆ ಒಂದು ಸ್ತ್ರೀಯರೊಂದಿಗೆ ಸಂಪರ್ಕ ಮಾಡಿದ್ರಿಂದ ಕಡೆಗೆ ಅವನು ಅದೇ ಶಾಪದಲ್ಲಿ ಮರಣ ಹೊಂದಿದ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ದೇವರಿಂದ ಆರಿಸಿಕೊಂಡವರು, ದೇವರಿಂದ ಕರೆಯಲ್ಪಟ್ಟವರು, ಅವರು ಯಾರೇ ಆಗಿರಲಿ ಅಂಥವರು ಖಂಡಿತವಾಗಿ ಅವರ ಸ್ವಂತ ಹೆಂಡ ಹೆಂಡತಿಯರೊಂದಿಗೆ ಬಿಟ್ಟು ಇತರ ಪರಸ್ತ್ರೀಯರೊಂದಿಗೆ ಸಂಪರ್ಕವನ್ನು ಇಟ್ಟುಕೊಂಡಾಗ ಖಂಡಿತವಾಗಿ ಅವರು ಅದೇ ಶಾಪದಲ್ಲಿ ಮರಣ ಹೊಂದುತ್ತಾರೆ, ದೇವರ ರಾಜ್ಯದಿಂದ ಹೊರಬೀರುತ್ತಾರೆ, ದೇವರ ಆಶೀರ್ವಾದದಿಂದ ಹೊರಗುಳಿಯುತ್ತಾರೆ ಎಂಬುದಾಗಿ. ಇದು ಇವತ್ತು ಕೂಡ ನಾನು ಎಷ್ಟೋ ಕಂಡಿದ್ದೇನೆ, ಆಗಿದೆ, ಈಗಲೂ ಆಗ್ತಲೇ ಇದೆ ನನ್ನ ಸಹೋದರರೇ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಗಳಿಗೆ ಹೋಗೋಣ. ಜ್ಞಾನೋಕ್ತಿ ಎರಡನೇ ಅಧ್ಯಾಯ ಹದಿನಾರರಿಂದ ಹತ್ತೊಂಬತ್ತರವರೆಗೆ. ಜ್ಞಾನೋಕ್ತಿ ಎರಡನೇ ಅಧ್ಯಾಯ ಹದಿನಾರರಿಂದ ಹತ್ತೊಂಬತ್ತು. ವಿವೇಕವು ನಿನ್ನನ್ನು ಜಾರಳಿಂದ ಎಂದರೆ ಸವಿ ಮಾತಾಡುವ ಪರಸ್ತ್ರೀಯರಿಂದ ತಪ್ಪಿಸುವುದು. ನೋಡಿ, ದೇವರ ವಾಕ್ಯವನ್ನು ತಿಳಿದಾಗ, ಅದನ್ನು ಮನಸ್ಸಿಗೆ ಅಳವಡಿಸಿಕೊಂಡಾಗ, ಆ ಜ್ಞಾನವನ್ನು ನಾವು ಉಪಯೋಗಿಸಿಕೊಂಡಾಗ, ಅದನ್ನು ನಾವು ಅಳವಡಿಸಿಕೊಂಡಾಗ, ಇದು ತಪ್ಪು ಒಂದು ದೇವರ ಮಾತಿಗೆ ಬೆಲೆ ಕೊಟ್ಟಾಗ, ಈ ಪರಸ್ತ್ರೀಯರಿಂದ ಸವಿ ಮಾತನಾಡುವ ಪರಸ್ತ್ರೀಯರಿಂದ ತಪ್ಪಿಸುವುದು. ಜಾರಳಿಂದ ಎಂದರೆ ಸವಿ ಮಾತಾಡುವ ಪರ, ಅವ್ರು ಏನ್ ಮಾಡ್ತಾರೆ, ನೈಸಾಗಿ ಮಾತಾಡಿ ಅನೇಕ ಪುರುಷರನ್ನ ವಶಪಡಿಸಿಕೊಳ್ತಾರೆ ವ್ಯಭಿಚಾರಿಗಳು. ಅದೇ ರೀತಿ ಇವತ್ತು ಏನಾಗ್ತಾರೆ, ಅನೇಕ ಪುರುಷರು ಸವಿ ಮಾತನಾಡೋದ್ರಿಂದ ಇವತ್ತು ತನ್ನ ಹೆಂಡತಿಯರನ್ನ ಬಿಟ್ಟು ಅನೈತಿಕ ಸಂಪರ್ಕದಲ್ಲಿ ಹೋಗಿ ಇವತ್ತು ಕೆಟ್ಟು ಹೋಗೋವರಾಗಿದ್ದಾರೆ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಹದಿನೇಳನೇ ವಚನ, ಅವಳು ತನ್ನ ಯೌವನ ಕಾಲದ ಕಾಂತನನ್ನು ತ್ಯಜಿಸಿ ತನ್ನ ದೇವರ ಮುಂದೆ ಮಾಡಿಕೊಂಡ ಒಡಂಬಡಿಕೆಯನ್ನು ಮರೆತು ಬಿಟ್ಟಿದ್ದಾಳಷ್ಟೇ. ಆದ್ರೆ ಮದುವೆ ಆಗೋತ್ತಿಗೆ ಏನ್ ಮಾಡ್ತಾರೆ, ಗಂಡ ಹೆಂಡತಿಲಿ ಒಂದು ವಾಗ್ದಾನ ಇರುತ್ತದೆ, ನಾನು ನಿನ್ನನ್ನು ಬಿಟ್ಟು ಯಾರೊಂದಿಗೂ ಸಂಪರ್ಕ ಇಟ್ಟುಕೊಳ್ಳುವುದಿಲ್ಲ, ಬೆಳೆಸುವುದಿಲ್ಲ ಎಂಬುದಾಗಿ. ಅದನ್ನ ಮರೆತು, ತನ್ನ ದೇವರ ಮುಂದೆ ಮಾಡಿಕೊಂಡ ಒಡಂಬಡಿಕೆಯನ್ನು ಮರೆತು ಇನ್ನೊಬ್ಬರ ಸವಾಸಕ್ಕೆ ಅವಳು ಹೋಗ್ತಾಳೆ. ಆದ್ರಿಂದ ಬಹಳ ಎಚ್ಚರ ಇರಬೇಕು. ತನ್ನ ಗಂಡನನ್ನೇ ತ್ಯಜಿಸಿ ಇನ್ನೊಬ್ಬರ ಸವಾಸವನ್ನ ಮಾಡಿ ಮಾಡಿಕೊಳ್ತಾರೆ. ಆದ್ರಿಂದ ಇನ್ನೊಬ್ಬರನ್ನ ಕೆಡಿಸುವವರಾಗಿದ್ದಾರೆ. ಆದ್ರಿಂದ ಬಹಳ ಎಚ್ಚರ. ಇದು ಇವತ್ತು ಕೂಡ ನಡೆಯುತ್ತಲೇ ಇದೆ. ಬಹಳ ಎಚ್ಚರ ಇರಬೇಕು. ಯಾರು ಸವಿ ಮಾತನಾಡ್ತಾರೋ, ಯಾರು ಹೇಗೆ ಸೆಳೀತಾರೆ ಎಂಬುದಾಗಿ ಗೊತ್ತಿಲ್ಲ. ಇದರ ಬಗ್ಗೆ ದೇವರ ಜ್ಞಾನವನ್ನ ಇಟ್ಟುಕೊಂಡು ಬಹಳ ಎಚ್ಚರದಿಂದ ಇರಬೇಕು ನನ್ನ ಸಹೋದರ ಸಹೋದರಿಯರೇ. ಹದಿನೆಂಟನೇ ವಚನ, ಅವಳ ಮನೆಯೇ ಪಾತಾಳಕ್ಕೆ ಇಳಿಯುವ ದಾರಿ. ಅವಳ ಸವಾಸ ಮಾಡಿದವರು ಖಂಡಿತವಾಗಿ ಪಾತಾಳಕ್ಕೆ ಹೋಗ್ತಾರೆ. ಅವಳೇ ಅವಳೇ ದೇವರಿಂದ ಶಾಪವನ್ನು ಹೊಂದಿದವಳು, ಅವಳು ದುಷ್ಟಳಾಗಿದ್ದಾಳೆ. ಆಗ ಅಂಥವರ ಸವಾಸ ಮಾಡೋರು ಕೂಡ ಏನಾಗ್ತಾರೆ, ಅಲ್ಲಿ ನಾಶವಾಗ್ತಾರೆ. ಅವಳು ಕೂಡ ಅವಳು ಕೂಡ ನಾಶ, ಅವಳ ಮನೆ ಕೂಡ ನಾಶ. ಕಾರಣ, ಇನ್ನೊಬ್ಬರ ಮನ ನೋಯಿಸಿ, ಗಂಡ ಹೆಂಡತಿ ಮಕ್ಕಳನ್ನು ಹಾಳು ಮಾಡಿ, ಕಣ್ಣೀರಾಕ್ಸಿ, ಹೊಡೆದಾಟ ಬಡದಾಟ ಮಾಡಿ ಈ ಇಂಥ ಒಂದು ಅನೈತಿಕ ಸಂಪರ್ಕಕ್ಕೆ ಬರುವಂಥ ಪರಪುರುಷರನ್ನು ಸಂಪೂರ್ಣವಾಗಿ ನಾಶ ಮಾಡುವಳಾಗಿದ್ದಾಳೆ. ದೇವರಿಂದ ದೊಡ್ಡ ಶಾಪವನ್ನು ಹೊಂದುವಳಾಗಿದ್ದಾಳೆ. ಆದ್ರಿಂದ ಅವಳ ಮನೆಯು ಅವಳು ಶಾಪಗ್ರಸ್ತರು. ಆದ್ರಿಂದ ಬಹಳ ಎಚ್ಚರ ಇರಬೇಕು. ಅವಳ ಮಾರ್ಗಗಳು ಪ್ರೇತ ಲೋಕಕ್ಕೆ ಹೋಗುತ್ತವೆ. ಅವಳು ಸಂಪೂರ್ಣವಾಗಿ ದೇವರ ಆಶೀರ್ವಾದವನ್ನ ಕಳೆದುಕೊಂಡು ಅವಳು ನರಕಕ್ಕೆ ಗುರಿಯಾಗಿದ್ದಾಳೆ. ಹಾಗೆ ಅಂಥವರ ಸವಾಸ ಮಾಡೋರು ಕೂಡ ಏನಾಗ್ತಾರೆ, ಕಡೆಗೆ ನರಕಕ್ಕೆ ಗುರಿಯಾಗ್ತಾರೆ, ದೇವರ ಶಾಪಕ್ಕೆ ಗುರಿಯಾಗ್ತಾರೆ. ನಾನಾ ರೀತಿ ಕಷ್ಟ, ಸಂಕಟ, ದುಃಖ, ಹೊಡೆದಾಟ ಬಡದಾಟ, ಕೊಲೆ, ಜೈಲು, ಕೈ ಕಾಲು ಮುರಿಸಿಕೊಳ್ಳುವುದು ಕೂಡ ಇದು ಕಾರಣ ಪರಸ್ತ್ರೀಯ ಪರಸಂಗ ಸವಾಸ. ಆದ್ರಿಂದ ಬಹಳ ಎಚ್ಚರವಿರಬೇಕು. ಹತ್ತೊಂಬತ್ತನೇ ವಚನ, ಅವಳ ಬಳಿಗೆ ಹೋಗುವವರು ಯಾರೂ ಹಿಂದಿರುಗುವುದಿಲ್ಲ. ನೋಡಿ, ಖಂಡಿತವಾಗಿ ಒಂದ್ಸಲ ಹೋಗಿ ರುಚಿ ಹಿಡ್ಕೊಂತಂದ್ರೆ ಖಂಡಿತ ಸಂಪೂರ್ಣವಾಗಿ ನಾವು ಶಿಕ್ಷೆ ಅಂಥವ್ರು ಆ ಶಿಕ್ಷೆಯನ್ನು ಅನುಭವಿಸಿ ಪೆಟ್ಟು ತಿಂದು ಸಾಕಪ್ಪ ಅಂತ ಹೇಳಿ ಸಂಪೂರ್ಣ ಹದ ಆದ್ಮೇಲೆ ಹಿಂದಿರುಗಿ ಬರುವುದು, ಅಲ್ಲಿವರೆಗೆ ಅವಳಿಂದ ಹಿಂದಿರುಗುವುದಿಲ್ಲ. ಏನೇ ಆದ್ರೂ ಅವಳ ಒಂದು ಪ್ರೀತಿಯಲ್ಲಿ ಸರ್ವನಾಶವಾಗಿ ಹೋಗ್ತಾರೆ. ಕಾರಣ, ಅವಳ ಒಂದು ಸವಿ ನುಡಿಯುವ ಮಾತು ಆ ರೀತಿ ಇರ್ತದೆ. ಅದರಿಂದ ಬಹಳ ಎಚ್ಚರ, ತನ್ನನ್ನು ತಾವೇ ನಾಶಪಡಿಸಿಕೊಳ್ಳಬೇಕಾಗಿದೆ. ಅವರಿಗೆ ಜೀವದ ಮಾರ್ಗವು ದೊರೆಯುವುದೇ ಇಲ್ಲ. ಅಂಥವರಿಗೆ ನಾವು ಬದುಕಬೇಕು, ಇದು ನಾಶ, ಇದು ದೇವರಿಂದ ಶಿಕ್ಷೆ, ನಾವು ಬಹಳ ಕಷ್ಟ ಸಂಕಟ ದುಃಖಗಳನ್ನ ಅನುಭವಿಸ್ಬೇಕಾಗ್ತದೆ, ನಮ್ಮ ಮಕ್ಕಳು ಕೂಡ ಹಾಳಾಗ್ತಾರೆ ಅಂತ ಹೇಳುವಂಥ ಯೋಚನೆ ಇಲ್ಲ. ಒಟ್ಟಿನಾಗಿ ಪರರನ್ನ ಹಾಳು ಮಾಡಿ ಅವರ ಮನೆ ಆಸ್ತಿ ಪಾಸ್ತಿಯನ್ನ ಹಾಳು ಮಾಡಿ ದುಡ್ಡು ಮಾಡಿ ಬೆಳ್ಳಿ ಬಂಗಾರ ಮಾಡಿಕೊಂಡು ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕೊಂಡು ಸವಿ ಮಾತಾಡಿಕೊಂಡು ಇನ್ನೊಬ್ಬರನ್ನ ಹಾಳು ಮಾಡುವಂಥ ಕೆಲಸವೇ. ಆದ್ರಿಂದ ಅಂಥವ್ರು ಏನಾಗ್ತಾರೆ, ಪ್ರೇತ ಲೋಕಕ್ಕೆ ಅವರು ಅವರಿಗೂ ನರಕವೆಂಬ ತೀರ್ಪಾಗಿದೆ. ಹಾಗೆ ಅಂಥವರ ಸವಾಸ ಕೂಡ ಮಾಡುವವರು ಕೂಡ ಏನಾಗ್ತಾರೆ, ಕಡೆಗೆ ಈ ಜೀವನದಲ್ಲಿ ಕೂಡ ಬಹಳ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಕೋರ್ಟು, ಪೊಲೀಸ್ ಸ್ಟೇಷನು, ವಧೆ, ಕೈಕಾಲು ಮುರ್ಕೊಳ್ಳೋದು, ಲಾ ಇದು ಕಡೆಗೆ ತನ್ನ ಪ್ರಾಣವನ್ನೇ ಹತ್ಯೆ ಮಾಡಿಕೊಳ್ಳುವಂಥದ್ದಾಗಿದೆ. ಇದೇ ರೀತಿ ಬರುವಂಥ ಶಿಕ್ಷೆಗಳು ಕಡೆಗೆ ಅಂಥವರ ಆತ್ಮವು ಕೂಡ ನ್ಯಾಯ ತೀರ್ಪಿನ ದಿವಸ ನೇರವಾಗಿ ನರಕಕ್ಕೆ ಹೋಗ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದ್ರಿಂದ ನನ್ನ ಸಹೋದರರೇ, ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ.
ಹಾಗೆ ಈಗ ಐದನೇ ಅಧ್ಯಾಯ ಜ್ಞಾನೋಕ್ತಿಗಳು ಐದನೇ ಅಧ್ಯಾಯ ಒಂದರಿಂದ ಇಪ್ಪತ್ತ ಮೂರರವರೆಗೆ ಒಂದೊಂದೇ ವಚನಗಳನ್ನು ನೋಡಿಕೊಳ್ಳೋಣ. ಕಂದ, ನನ್ನ ಜ್ಞಾನ ಬೋಧನೆಯನ್ನು ಆಲಿಸು, ಜ್ಞಾನೋಪದೇಶವನ್ನು ಆಲಿಸು, ನನ್ನ ವಿವೇಕ ಬೋಧೆಗೆ ಕಿವಿಗೊಡು. ಆದ್ರಿಂದ ಇವತ್ತು ಇಪ್ಪತ್ತು ವರ್ಷದ ಮೇಲ್ಪಟ್ಟ ಯೌವನಸ್ಥ ಹುಡುಗರಿಗಾಗಲಿ ಅಥವಾ ಮದುವೆ ಆದಂಥ ಪುರುಷರಿಗೆ ಆಗಲಿ ಯೌವನ ಸಮಯದಲ್ಲಿ ಖಂಡಿತವಾಗಿ ದೇವರ ವಾಕ್ಯಕ್ಕೆ ಕಿವಿಗೊಡು, ನನ್ನನ್ನು ಜ್ಞಾನವನ್ನು ತಂದುಕೋ, ನನ್ನ ಮಾತನ್ನು ಜ್ಞಾನ ಉಪದೇಶವನ್ನು ಆಲಿಸು ಎಂಬುದಾಗಿ ದೇವರ ಮಾತು ತಿಳಿಸಲ್ಪಡುತ್ತದೆ. ಎರಡನೇ ವಚನ, ಹೀಗಾದರೆ ನೀನು ಸ್ವಬುದ್ಧಿಯನ್ನು ಕೈಗೊಳ್ಳುವಿ, ನಿನ್ನ ತುಟಿಗಳು ತಿಳುವಳಿಕೆಯನ್ನು ಕಾಪಾಡು. ನನ್ನ ಮಾತು ಕೇಳಿ ನಡೆದ್ರೆ ಸ್ವಂತ ಬುದ್ಧಿಯನ್ನೇ ನೀನು ಅದರಲ್ಲಿ ನಡೀತೀಯ. ಹಾಗೆ ನಿನ್ನ ತುಟಿಗಳು ತಿಳುವಳಿಕೆಯನ್ನು ಕಾಪಾಡು. ನೀನು ಅದನ್ನೇ ಧ್ಯಾನ ಮಾಡ್ತಾ ಇದ್ದರೆ, ಮೌನವಾಗಿ ಅದನ್ನು ಧ್ಯಾನಿಸುವುದಾದರೆ, ಅದು ಮಾತನಾಡುವುದಾದರೆ ಖಂಡಿತವಾಗಿ ತಿಳುವಳಿಕೆ ಕಾಪಾಡ್ತದೆ, ಇತರ ಪರಸ್ತ್ರೀಯರಿಂದ ಕಾಪಾಡ್ತದೆ. ದೇವರಿಗೆ ಪ್ರೀತಿಯಾಗಿ ಜೀವಿಸಬಹುದು. ಇಲ್ಲದಿದ್ದರೆ ಖಂಡಿತವಾಗಿ ಬಹಳ ಕಷ್ಟ, ಸಂಕಟ, ದುಃಖಗಳನ್ನ ಅನುಭವಿಸಬೇಕಾಗ್ತದೆ. ಮೂರನೇ ವಚನ, ಜಾರಸ್ತ್ರೀಯ ತುಟಿಗಳಲ್ಲಾದರೂ ಜೇನು ಗರೆಯುವುದು, ಅವಳ ಮಾತು ಎಣ್ಣೆಗಿಂತಲೂ ನಯ. ಅವರ ಮಾತು ಕೇಳಿದ ಇವತ್ತು ಕೂಡ ನಾವು ಒಂದೊಂದು ಪಟ್ಟಣಗಳಲ್ಲಿ ಹೋಗುವ ಬಸ್ ಸ್ಟ್ಯಾಂಡ್ಗಳಲ್ಲಿ, ರೈಲ್ವೆ ಸ್ಟೇಷನ್ಗಳಲ್ಲಿ, ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತನಾಡುವುದನ್ನು ಕೇಳಬಹುದು. ಆದರೆ ಜೇನಿನ ಹಾಗೆ ಸಿಹಿಯಾಗಿ ಬಹಳ ನೈಸಾಗಿ ಮಾತನಾಡ್ತಾರೆ. ಅವಳ ಮಾತು ಎಣ್ಣೆಗಿಂತಲೂ ನಯ, ನಯವಾಗಿ ಎಣ್ಣೆಗಿಂತ ನಯವಾದ ವಸ್ತು ಯಾವುದೂ ಇಲ್ಲ. ಅಷ್ಟು ನೈಸಾಗಿ ಮಾತಾಡುವ ಮಾತಾಡಿ ಪರ ಪುರುಷರನ್ನು ತಮ್ಮ ಕಡೆಗೆ ಸೆಳೆದುಕೊಳ್ಳುತ್ತಾರೆ. ಆದ್ರಿಂದ ಅಂಥವರ ಸಹವಾಸಕ್ಕೆ ಹೋದರೆ ಸರ್ವನಾಶ. ಇರುವಂಥ ಆಸ್ತಿ ಪಾಸ್ತಿ, ಮನೆ, ಬೆಳ್ಳಿ ಬಂಗಾರ, ದುಡ್ಡನ್ನು ಕಳೆದುಕೊಳ್ಬೇಕು. ಹೆಂಡತಿ ಮಕ್ಕಳಿಗೂ ಶಿಕ್ಷೆ, ಕಡೆಗೆ ನಾನಾ ರೀತಿ ಕಾನೂನು ಪ್ರಕಾರ ಕೂಡ ಶಿಕ್ಷೆ, ದೇವರಿಂದಲೂ ಶಿಕ್ಷೆ, ನರಕ ಆತ್ಮವು ಕೂಡ ನ್ಯಾಯ ತೀರ್ಪಿಸಿದ ದಿವಸ ನರಕಕ್ಕೆ ಹೋಗ್ತದೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ನಾಲ್ಕನೇ ವಚನ, ಅವಳು ಕಡೆಯಲ್ಲಿ ವಿಷದಂತೆ ಕಹಿಯು ಇಬ್ಬಾಯಿ ಕತ್ತಿಯಂತೆ ತೀಕ್ಷ್ಣವೂ ಆಗುವಳು. ಖಂಡಿತವಾಗಿ ಘಟಸರ್ಪವೇ ಬಹಳ ದೊಡ್ಡವಾದ ವಿಷ, ಅದಕ್ಕಿಂತ ವಿಷ ಈ ಪರಸ್ತ್ರೀಯರಾಗಿದ್ದಾರೆ. ಬಹಳ ಎಚ್ಚರವಿರಬೇಕು. ಕಡೆಗೆ ಇಬ್ಬಾಯಿ ಕತ್ತಿಯಂತೆ ತೀಕ್ಷ್ಣವೂ ಆಗುವಳು. ಇವನಲ್ಲಿ ಇರುವುದೆಲ್ಲವೂ ಖಾಲಿ ಆದ ಮೇಲೆ ಇನ್ನು ಇವನಿಂದ ಯಾವುದೇ ಲಾಭವಿಲ್ಲ ಅಂತೇಳಿ ಕಡೆಗೆ ಅಂಥವರನ್ನ ಜಗಳ ಮಾಡಿ ಅಂಥವರ ಮೇಲೆ ಕಾನೂನು ಪ್ರಕಾರವಾಗಿ ನಾನಾ ರೀತಿಯ ಕಾನೂನು ಪ್ರಕಾರ ಹೋಗಿ ಅವರು ಏನು ಮಾಡ್ತಾರೆ, ಕಾನೂನು ಪ್ರಕಾರವಾಗಿ ಕೂಡ ಶಿಕ್ಷೆಯನ್ನು ಕೊಡಲು ಅನು ಅವರು ಹಿಂಜರಿಯುವವರಲ್ಲ. ಆದ್ರಿಂದ ಕಡೆಗೆ ಅವರನ್ನು ಜಗಳ ಮಾಡಿ ಇನ್ನೊಬ್ಬರಿಗೆ ಹೇಳಿ ಇನ್ನೊಬ್ಬರ ಕೈಲಿ ಶಿಕ್ಷೆಯನ್ನು ಕೊಡಿಸಿ ಅವ್ರು ಏನು ಮಾಡ್ತಾರೆ, ಕಡೆಗೆ ಅಂಥವರನ್ನ ತಳ್ಳಿ ಬಿಡುತ್ತಾರೆ. ಅವಳು ಮರಣದ ಕಡೆಗೆ ನಡೆಯುತ್ತಾ ಇಳಿದು ಹೋಗುವಳು.
ಅವಳು ನಾನು ಹೀಗೆ ಸಾಯ್ತೀನಿ, ಯಾವ ರೀತಿ ಸಾಯ್ತೀನಿ ಅಂತ ಅವಳಿಗೆ ಗೊತ್ತಿಲ್ಲ. ಇತರರನ್ನು ಕೂಡ ಅವಳು ಏನ್ ಮಾಡ್ತಾರೆ, ಸಾಯ್ತಾರೆ. ಅವಳ ಹೆಜ್ಜೆಗಳು ಪಾತಾಳದ ದಾರಿಯನ್ನು ಹಿಡಿಯುವು. ಕಡೆಗೆ ಅವಳು ಕೂಡ ಬಹಳ ಕಷ್ಟ ಸಂಕಟ ದುಃಖಗಳನ್ನು ದೇವರಿಂದ ಶಿಕ್ಷೆಯನ್ನು ಅನುಭವಿಸಿ ಸಾಯಲೇಬೇಕಾಗ್ತದೆ. ಅದು ಅವಳಿಗೆ ಗೊತ್ತಿರೋದಿಲ್ಲ. ಹಾಗೆ ಅಂಥವರ ಸಹವಾಸ ಕೂಡ ಮಾಡಿದವರು, ಪರಸ್ತ್ರೀಯರ ಸಹವಾಸ ಮಾಡಿ ಅನೈತಿಕ ಸಂಕಲ್ಪ ಸಂಪರ್ಕ ಲೈಂಗಿಕ ಜೀವನ ಮಾಡಿದವರು ಕೂಡ ನಾನಾ ರೀತಿ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಅವಳ ನಡತೆಯು ಚಂಚಲವಾಗಿರುವುದರಿಂದ ಅವಳು ಜೀವದ ಮಾರ್ಗವನ್ನು ವಿವೇಚಿಸಲಾರಳು, ಅದು ಅವಳಿಗೆ ಗೊತ್ತೇ ಇಲ್ಲ. ಅವಳ ನಡತೆ ಚಂಚಲ, ಲಾಸ್ಟಿಗೆ ನನಗೆ ಏನಾಗ್ತದೆ, ಯಾವ ಶಿಕ್ಷೆ ಬರ್ತದೆ ಎಂಬುದಾಗಿ ಅವಳಿಗೆ ಅದು ಗೊತ್ತೇ ಇಲ್ಲ. ಅದರ ಅವಳು ಯೋಚನೆ ಮಾಡುವುದಿಲ್ಲ. ಒಟ್ಟಿನಲ್ಲಿ ಅವರಿಗೆ ಹಣ ಸಂಪಾದನೆ ಆಗಬೇಕು, ಬಂಗಾರ ಹಾಕಬೇಕು, ಬಟ್ಟೆ ಹಾಕಬೇಕು, ಸ್ಟೈಲ್ ಮಾಡಬೇಕು, ಈ ಕೆಟ್ಟ ಕೆಲಸಗಳನ್ನ ಮಾಡಿ ಅವರ ಒಂದು ಆಸೆಯನ್ನು ಪೂರೈಸಿಕೊಳ್ಬೇಕು. ಅದ್ ಕಡೆಗೆ ಅವರು ಬಹಳ ಶಿಕ್ಷೆಯನ್ನ ಅನುಭವಿಸ್ತಾರೆ. ಹಾಗೆ ಅವಳ ಸಂಪರ್ಕ ಮಾಡಿದವರು ಕೂಡ ಏನ್ ಮಾಡ್ತಾರೆ, ಶಿಕ್ಷೆಯನ್ನ ಅನುಭವಿಸ್ಲಿಕ್ಕೆ ದಾರಿ ಆಗ್ತದೆ. ಆದ್ರಿಂದ ನನ್ನ ಸಹೋದರರೇ, ಬಹಳ ಎಚ್ಚರ. ಹಿರಿಯರ ಸಮ್ಮುಖದಲ್ಲಿ ಮದುವೆಯಾದವರ ಹೆಂಡತಿಯೊಂದಿಗೆ ಮಾತ್ರ ಸಂಪರ್ಕ ಇರಬೇಕು ಹೊರತು ಪರಸ್ತ್ರೀಯರ ಸಂಪರ್ಕ ಇದ್ದರೆ ಖಂಡಿತ ಇಡೀ ಕುಟುಂಬವೇ ಸರ್ವನಾಶವಾಗ್ತದೆ. ಆದ್ರಿಂದ ಬಹಳ ಎಚ್ಚರ. ಯೌವನಸ್ಥ ಹುಡುಗರೇ, ಮದುವೆ ಆಗೋದಕ್ಕಿಂತ ಮೊದಲು ಕೂಡ ಖಂಡಿತವಾಗಿ ಅನೈತಿಕ ಸಂಪರ್ಕ ಇಟ್ಟುಕೊಳ್ಳಬಾರದು. ಕಡೆಗೆ ಅದುವೇ ಬುದ್ಧಿ ಮುಂದುವರಿದು ಅದುವೇ ಚಟ ಬಂದು ಅದರಲ್ಲಿ ಕೂಡ ನಾಶವಾಗುವುದು ಖಂಡಿತ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನ ನನ್ನ ಸಹೋದರಿಗೆ ನೀವು ತಿಳಿಯಪಡಿಸಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಅವರು ತಪ್ಪಿ ಹೋಗಿದ್ದರೆ ಇದರಿಂದ ಅವರನ್ನು ಕ್ಷಮಿಸಿ, ಈ ವಾಕ್ಯವನ್ನು ಜ್ಞಾನದಲ್ಲಿ ಇಟ್ಟುಕೊಂಡು ಅದನ್ನು ಬಿಟ್ಟು ನಿಮ್ಮ ಮಾರ್ಗದಲ್ಲಿ ನಡೆಸಿ ನಿಮ್ಮಿಂದ ಆಶೀರ್ವಾದ ಹೊಂದುವಂತಾಗಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ದೇವರು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು.